ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus Australia ಮೊದಲ ಟೆಸ್ಟ್ ಡೇ 1 ಈಗ ಮುಕ್ತಾಯವಾಗಿದೆ. ಇನ್ನು ಪರ್ತ್ ಅಂಗಳದಲ್ಲಿ ಏನಪ್ಪ ಅಂದರೆ ಈಗ ಸ್ಟಾರ್ ವೇಗಿಗಳ ಆರ್ಭಟ ಅಂತಲೇ ಹೇಳ್ಬೋದು. ಇನ್ನು ಟೀಮ್ ಇಂಡಿಯಾ 150ಕ್ಕೆ ಆಲ್ಔಟ್ ಆದರೆ ಇಲ್ಲಿ ಆಸ್ಟ್ರೇಲಿಯಾ ಕೂಡ ಈಗ ಸ್ಟ್ರಗಲ್ ಮಾಡ್ತಿದೆ. ಇನ್ನು ಟೀಮ್ ಇಂಡಿಯಾ ಇದೀಗ ನೋಡ್ಬೋದು, 49.4 ಓವರ್ ಆಡಿ 150ಕ್ಕೆ ಆಲ್ಔಟ್ ಆಯಿತು. ಇನ್ನು ಟೀಮ್ ಇಂಡಿಯಾ ಪರ ಅಬ್ಬರಿಸಿದ್ದು ಕೆಎಲ್ ರಾಹುಲ್ 26 ನೋಡಿದರೆ ರಿಷಬ್ ಪಂತ್ 37, ನಿತೀಶ್ ರೆಡ್ಡಿ ಏನಪ್ಪ ಅಂದರೆ ಡೆಬ್ಯೂ ಪಂದ್ಯದಲ್ಲಿ 41 ರನ್ ಗಳಿಸಿ ಮಿಂಚಿದರು. ನಮ್ಮ ಟೀಮ್ ಇಂಡಿಯಾ 150ಕ್ಕೆ ಆಲ್ಔಟ್ ಆಗಿದ್ದು ಬೇಸರ. ಆದರೆ ಇದೀಗ ಕಮ್ಬ್ಯಾಕ್ ಯಾವ ಥರ ಮಾಡಿದಂತ ನೀವು ನೋಡ್ಬೋದು. ಇನ್ನು ಆಸೀಸ್ ಪರ ಏನಪ್ಪ ಅಂದರೆ ಬ್ಯಾಟ್ಸ್ಮನ್ ಕೂಡ ಇಲ್ಲಿ ಕಚ್ಕೊಂಡು ಆಡ್ತಿಲ್ಲ. ಇನ್ನು ಅದೇ ಥರ ಟೀಮ್ ಇಂಡಿಯಾ ಬಾಲಿಂಗ್ನಲ್ಲಿ Jaspreet bumrah ಇದೀಗ ಲೀಡಿಂಗ್ ಫ್ರಮ್ ಕ್ಯಾಪ್ ಫ್ರಂಟ್ ಅಂತ ಹೇಳ್ಬೋದು. ಇನ್ನು 17ಕ್ಕೆ 4 ವಿಕೆಟ್ ಪಡೆದರೆ ಹರ್ಷಿತ್ ರಾಣಾ ಕೂಡ 1 ವಿಕೆಟ್ ಪಡೆದರೆ, ಇನ್ನು ಮೊಹಮ್ಮದ್ ಸಿರಾಜ್ 2 ವಿಕೆಟ್ ಪಡೆದು ಇಲ್ಲಿ ಮಿಂಚಿದ್ರು. ಇನ್ನು Australia trail by 83 runs ಅಂತ ಹೇಳ್ಬೋದು. ಇನ್ನು ಎಂಡ್ ಆಫ್ the ಡೇಗೆ ಏನಪ್ಪ ಅಂದರೆ ಆಸ್ಟ್ರೇಲಿಯಾ 7 ವಿಕೆಟ್ ಕಳೆದುಕೊಂಡು 67 ರನ್ ಗಳಿಸಿ ಸಂಕಷ್ಟಕ್ಕೆ ಸಿಲುಕಿದೆ. ನಮ್ಮ ಟೀಮ್ ಇಂಡಿಯಾ ಒಂಥರ ಭರ್ಜರಿ ಕಮ್ಬ್ಯಾಕ್ ಮಾಡಿದಂತಲೇ ಹೇಳ್ಬೋದು. ಇನ್ನು ಅದೇ ಥರ ಮಧ್ಯೆ ಕೂಡ ಸ್ವಲ್ಪ ಕಿರಿಕಿರಿ ನಡೀತು. ಸಿರಾಜ್ ಮತ್ತು ಲಬುಶೇನ್ ಅವರಿಗೆ ಕೂಡ ಇಲ್ಲಿ ನಡೆದಿದೆ. ಅದಕ್ಕೂ ಮೊದಲು ಪಂತ್ ಮತ್ತು Lyan ಕೂಡ ಇಲ್ಲಿ ನಡೆದಿತ್ತು. ಅಂದರೆ ಪಂತ್ ಏನಪ್ಪ ಅಂದರೆ Lyan ಅವರು ನೀನು ಆಕ್ಷನಲ್ಲಿ ಯಾವ ತಂಡಕ್ಕೆ ಆಡ್ತೀಯ ಅಂತ ಕೂಡ ಕೇಳಿದರು. ಬಟ್ ಅದೇ ಥರ ಪಂತ್ ಅವರು ಕೂಡ ರಿಯಾಕ್ಟ್ ಮಾಡಿದರು. ಇನ್ನು ಅದು ನನಗೆ ಗೊತ್ತಿಲ್ಲ ಅಂತ ಕೂಡ ಹೇಳಿದರು. ಇದು ಏನಪ್ಪ ಅಂದರೆ ನಮ್ಮ ಟೀಮ್ ಇಂಡಿಯಾ ಇದೀಗ ಬೆಂಕಿ ಕಮ್ಬ್ಯಾಕ್ ಅಂತ ಹೇಳ್ಬೋದು. ಬಟ್ ನಾಳೆಗೆ ಇದೀಗ 100ರ ಒಳಗೆ ಆಸ್ಟ್ರೇಲಿಯಾ ತಂಡವನ್ನು ಆಲ್ಔಟ್ ಮಾಡಿ ನಾವು ಇದೀಗ ಒಂದು 50 ರನ್ ಇಟ್ಟದು ಅಲ್ಲಿಂದ ನಾವು ಮುಂದಕ್ಕೆ ತೆಗೆದುಕೊಂಡು ಹೋಗ್ಬೋದು. ಬಟ್ ನಾಳೆಗೆ ನಮ್ಮ ಟೀಮ್ ಇಂಡಿಯಾ ಯಾವ ಥರ ಕಮ್ಬ್ಯಾಕ್ ಮಾಡಿತ್ತಂತ ಕಾದು ನೋಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.